ಏನು ಕೇಳಿದ್ರು ಅಂತ ನಿಮ್ಗೆ ಏನು ಕೇಳಿರ್ಬೋದು ಅಂತ ಅನ್ಸುತ್ತೆ?
ಇವ್ ಮಾತಾಡ್ತಿಲ್ಲ ಅವನ ಜೊತೆ ಇಲ್ಲ ಅಂತ ಒಂದು ರೀಸನ್ ಅಷ್ಟೇ.
ಅಷ್ಟೇ.
ಅವ್ಳು ಇವಾಗ ಮಾತಾಡ್ತಿಲ್ವಲ್ಲ, ಬ್ರೇಕಪ್ ಆಗಿದೆಯಲ್ಲ, ಏನಾದ್ರು ಮಾತಾಡ್ಬೇಕು, ಏನಾದ್ರು ಜಗಳ ಕಂಡಿಡಿಲೇಬೇಕು, ಏನಾದ್ರು ಮಾಡ್ಲೇಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್
ಇವಾಗ ಅದೇ ಮಧ್ಯದಲ್ಲಿ ಜೊತೆಲಿ ಇರೋರು ಫಾಲೋವರ್ಸ್ ಮಾಡ್ಕೊಳ್ಬೇಕು, ಅಲ್ಲಿ ಜೊತೆಲಿ ಕಿಪ್ಪಿ ಜೊತೆಲಿ ಇರೋರು ಫಾಲೋವರ್ಸ್ ಮಾಡ್ಕೊಳ್ಬೇಕು, ಅದಕ್ಕೋಸ್ಕರ.
ಹ್ಮ್ ಹ್ಮ್
ಅಂಡ್ ಬ್ಯಾಡ್ ಕಮೆಂಟ್ ಬರ್ಬೇಕು, ಸಿಂಪತಿ ತಗೊಳ್ಬೇಕು ಜನದ ಹತ್ರ.
ಹ್ಮ್ ಹ್ಮ್
ಅವಳಗ್ ಸಿಂಪತಿ ತಗೊಂಡು, ಸಿಂಪತಿ ತಪ್ಪು ಮಾಡಿರೋದೇ ಅವಳು, ತಪ್ಪು ಮಾಡಿರೋದು ಅವಳೇ ಆಗಿದ್ರು ಕೂಡ ಸಿಂಪತಿ ತಗೋತಾ ಇರೋದು.
ಹ್ಮ್ ಹ್ಮ್
ಹೆಣ್ಮಕ್ಳಿಗೆ ಕೆಟ್ಟ ಮಾತಲ್ಲಿ ಬೈದಿದ್ದಕ್ಕೆ ಸೆಕ್ಷನ್ ಮುನ್ನೂರ ಐವತ್ನಾಲ್ಕರಲ್ಲಿ ಸೇರಿಸ್ಬೋದಲ್ಲ ಸರ್?
ಸರ್ ಮುನ್ನೂರ ಐವತ್ನಾಲ್ಕೆಲ್ಲ ಆಗಲ್ಲ, ಒಂದು ಸಾವಿರ ಮೇಲೆ ಹಾಕ್ಬೇಕು ಅವನಿಗೆ.
ಹೇಳ್ತಾ ಇರೋದೇನು, ನಾವ್ ಯಾವ್ದೋ ಒಂದು ಪಾರ್ಟಿಗೆ ಹೋಗಿದ್ವಿ, ರೆಸಾರ್ಟ್ಗೆ ಹೋಗಿದ್ವಿ, ಎಲ್ಲೋ ಒಂದು ಪ್ಲೇಸ್ಗೆ ಹೋಗಿದ್ವಿ, ಅಲ್ಲಿ ಪಾರ್ಟಿ ಮಾಡಿದ್ವಿ. ನನಗೆ ಡ್ರಿಂಕ್ಸ್ ಜೊತೆ ಏನೋ ಮತ್ತು ಬರೋ ಐಟಮ್ ಹಾಕಿದ್ರು, ನಾನು ಹೇಳ್ತೀನಿ ಹಾಕಿದ್ರು. ಅದರಿಂದ ನನಗೆ ಅದಾದ ತಕ್ಷಣ ನನಗೆ ಏನ್ ನಡೀತು ಅನ್ನೋದೇ ಗೊತ್ತಿಲ್ಲ. ಅವರು ನನ್ನ ಅಂದ್ರೆ ಕಿಪಿ ಅವ್ರದ ನೇಕುಡು ವಿಡಿಯೋ ಮಾಡಿದ್ದಾರೆ, ಅಶ್ಲೀಲ ವಿಡಿಯೋ ಮಾಡಿದ್ದಾರೆ, ಅದನ್ನ ಇಟ್ಕೊಂಡು ನಮಗೆ ಬೆದರಿಕೆ ಆಗ್ತಿದ್ದಾರೆ ಅಂತ ಅವರು ಒಂದು ಆರೋಪ ಮಾಡ್ತಾರೆ ನಿಮ್ಮಿಬ್ರ ಮೇಲೆ.
ಅಲ್ಲಿ ಅವಳು ಎಣ್ಣೆ ಕುಡಿತಾಳೆ, ಬಿಯರ್, ಅಲ್ಲಿ ಬಿಯರ್ ಯಾವ್ದೇ ಕುಡಿದ್ರು ಕೂಡ ಮದ್ದು ಬಂದೇ ಬರುತ್ತೆ, ಹಾಗೆ ಆಗುತ್ತೆ. ಅದು ಬಿಯರ್ಗೆ ಏನು ಮಿಕ್ಸ್ ಮಾಡ್ಕೊಡು ಅಂತ ಅದು ಯಾರು ಮಾಡಲ್ಲ ಅಲ್ಲಿ, ಓಕೆನಾ? ಬಿಯರ್ ಬಾಟ್ಲ್ ಒಳಗಡೆ ಯಾರು ಹಾಕೋದು ಏನು ಇರ್ಲಿಲ್ಲ.
ಹ್ಮ್
ಅವಳು ಬಿಯರ್ ಅರ್ಧ ಕುಡಿದ್ರೇನೆ ಟೈಟ್ ಆಗ್ತಾಳೆ, ಅದು ಒಂದ್ ಬಿಯರ್ ಕುಡಿದ್ರೆ ಇನ್ನೇನ್ ಆಗ್ತಾಳೆ?
ಓಕೆ.
ಅವಳು ಇರೋ ಹೈಟ್ಗೆ ಮತ್ತೆ ವೆಯ್ಟ್ಗೆ ಅದು ತಡ್ಕೊಳಕ್ಕೆ ಶಕ್ತಿ ಇಲ್ಲ.
ಹ್ಮ್
ಅವಳೇ ಕುಡಿ, ನಾವು ಅರ್ಧ ಹಾಕೊಟ್ರು ಒಂದೇ ಗ್ಲಾಸ್ ಹಾಕೊಟ್ರು ಅವಳೇ ಕುಡಿದಿರೋ ಅನ್ನೋದ್ರಲ್ಲಿ ಇನ್ನೂ ಕುಡಿತಾಳೆ ಎತ್ಕೊಂಡು.
ಹ್ಮ್ ಹ್ಮ್ ಹ್ಮ್
ನಾವು ಬಾಟಲ್ಸ್ ಎಲ್ಲ ಇಕ್ಕಿದ್ರೆ ಇಟ್ಕೊಂಡು ಕುಡಿತಾಳೆ.
ಹ್ಮ್ ಹ್ಮ್
ಓ, ಒಂದ್ ನಾಲ್ಕು ಮಡಿಗೆ ಅಮ್ಮನ ಅದ್ಬಸ್ತಲ್ಲಿ ಇಟ್ಕೊ.
ಕುಡಿದ್ಬಿಟ್ಟು ಅದೇ ಒಂದು ವಿಡಿಯೋದಲ್ಲಿ ಇದೆ, ಕುಡಿದ್ಬಿಟ್ಟು ನನ್ನ ಹತ್ರ ಬಂದು ಮುತ್ತು ಹಿಂಗ್ ಕೊಡಕ್ಕೆ ಕೊಡಕ್ಕೆ ಬಂದಿರೋದು ಇದೆ ವಿಡಿಯೋ ಅಪ್ಲೋಡ್ ಆಗಿದೆ ನನ್ನ ಇನ್ಸ್ಟಾ ಚಾನಲ್ ಅಲ್ಲಿ, ಅಂಡ್ ಟ್ರೋಲ್ ಕೂಡ ಆಗಿದೆ.
ಹ್ಮ್ ಹ್ಮ್
ಅವಳು ಕುಡ್ದಿರೋ ನಿಶದಲ್ಲಿ ಬಂದು ನಾನ್ ದೀಪು ಬಂದು ಸುಮ್ಮನೆ ಕಾಮಿಡಿ ಆಗಿ ಬಂದು ನಾನು ಮುತ್ತು ಕೊಡ್ತೀನಿ ನಮ್ಮ ಹುಡುಗ ನಮ್ಮ ಹುಡುಗ ಅಂತ ಎಷ್ಟೊಂದ್ ಕಡೆ ಹೇಳಿದೆ. ಅಲ್ಲೂ ಕೂಡ ಕುಡ್ದಿರೋ ನಿಶದಲ್ಲಿ ಆ ದೀಪು ಬಂದು ಸುಮ್ಮನೆ ಅವಳು ಕುಡ್ದಿರ್ಲಿಲ್ಲ, ಆ ನಿಶದಲ್ಲಿ ಬಂದ್ಬಿಟ್ಟು ನಾನು ಮುತ್ತು ಕೊಡ್ತೀನಿ ಮುತ್ತು ಕೊಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಅವ್ನು ನಮ್ಮ ಹುಡುಗ ನನ್ನ ಇನ್ಕ್ಲೂಡ್ ಆಗಿ ಹೇಳ್ಕೊತಾ ಇರೋದು, ಅವ್ನು ನಮ್ಮ ಹುಡುಗ ನಂದಚ್ಚು ನಂದಚ್ಚು ಅನ್ಕೊಂಡು ಆ ಇನ್ಕ್ಲೂಡ್ ಅಲ್ಲಿ ಬಂದ್ಬಿಟ್ಟು ಕುಡ್ದಿರೋ ನಿಶ ನನಗೆ ಮುತ್ತು ಕೊಡಕ್ ಬಂದಿದ್ದ, ಆ ವಿಡಿಯೋದಲ್ಲಿ ಅಪ್ಲೋಡ್ ಆಗಿದೆ.
ಹ್ಮ್ ಹ್ಮ್
ಅದ್ರಲ್ಲಿ ಅವಳು ಕುಡಿಯೋ ನಿಷೇಧ ಅವಳು ಏನ್ ಮಾಡ್ತಾಳೆ ಅಂತ ಗೊತ್ತಿಲ್ಲ. ಅಂಡ್ ನಾವೇನು ಬಲವಂತವಾಗಿ ಕುಡಿ ಕುಡಿ ಅಂತ ಕುಡ್ಸಿಲ್ಲ, ಅಲ್ಲೆಲ್ಲರೂ ಪಾರ್ಟಿ ಮಾಡ್ತಾ ಇದೀವಿ, ಕುಡಿಯಂಗಿದ್ರೆ ಅವ್ರ ಇಷ್ಟ ಕುಡಿಬೋದು.
ಓಕೆ.
ಅಂಡ್ ನಾವ್ ಯಾರು ಅವಳ ಬಾಯಿಗೆ ಎತ್ಕೊಂಡು ಹೋಗಿ ಉಯಿ ಕುಡ್ದಿ ಕುಡ್ಸೋದಂತ ಕೆಲಸ ಏನು.
ಓಕೆ, ನೀವು ಹೇಳಿದ ಪ್ರಕಾರನೇ ಹೋಗೋದಾದ್ರೆ ಖಂಡಿತ ಕಿಪಿ ಏನು ಆ ಥರ ಹೇಳಿಲ್ಲ. ಏನಂತಂದ್ರೆ ಅವರೇ ನಾನು ಫೋರ್ಸ್ ಮಾಡಿ ಕುಡ್ಸರು ಅಂತ ಹೇಳಿಲ್ಲ, ಬಟ್ ನಾನು ಕುಡಿತಾ ಇದ್ರ ಜೊತೆ ಏನೋ ಬೆರ್ಸರು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಈಗ ಫೈನಲ್ ಇಷ್ಟೇ ಕ್ಲಿಯರ್ ಕಟ್ ಕೇಳ್ಬಿಡ್ತೀನಿ ನಾನು. ನಿಮ್ಮ ಹತ್ರ ಕಿಪಿ ಅವ್ರದ್ದು ಏನೋ ಅಶ್ಲೀಲ ವಿಡಿಯೋ ಫೋಟೋ ಇದೆಯಾ?
ಸ್ಟೇಷನ್ ಅಲ್ಲೇ ಕೊಟ್ಟಿದ್ದೀವಿ ನಾವು ಫೋನ್, ಇಡೀ ನಮ್ಮ ಸ್ಟೇಷನ್ ಡಿಲೀಟ್ ಇಷ್ಟು ಎಲ್ಲಾನು ಚೆಕ್ ಮಾಡಿದ್ದಾರೆ.
ಓಕೆ,
ನಮ್ಮಲ್ಲಿ ಆತರ ಒಂದು ಫೋಟೋಸು ವಿಡಿಯೋಸು ಏನು ಇಲ್ಲ, ಹಾ ಮಾಡಿಲ್ಲ.
ನೀವು ಮಾಡಿಲ್ಲ.
ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರೇನೋ?
ಏನಕ್ಕೆ ಆರೋಪ ಬರ್ತೀಯ ಮಾಡ್ತೀರಾ ಮತ್ತೆ ನಿಮ್ಮ ಮೇಲೆ? ಈಗ ಸುಮ್ಮನೆ ಒಬ್ರ ಮೇಲೆ ಏನೋ ಹೇಳ್ತೀರ ಆಗಲ್ಲ, ಸುಮ್ ಸುಮ್ಮನೆ ಹೇಳಕ್ಕಾಗಲ್ಲ.
ಅವಳು ಅದ್ರಲ್ಲಿ ಹೇಳಿದಾಳೆ, ನನ್ಗೆ ಅನ್ಸಿತ್ತು ವಿಡಿಯೋ ಮಾಡ್ಕೊಂಡಿದ್ರು ಅನ್ಸಿತ್ತು, ನಿಮ್ ನಿನ್ನೆ ಚಾನಲ್ ಅಲ್ಲಿ ಹೇಳಿದಾಳೆ.
ಹ್ಮ್ ಹಾ ಓಕೆ.
ಅವಳು ಅನ್ಸಿದ್ರೆ ಎಲ್ಲಾನು ಆಗ್ಬಿಡುತ್ತಾ? ಇವಾಗ ನನಗೂ ಅನ್ಸುತ್ತೆ, ನಂದು ಯಾರೋ ನನ್ನ ಫೋಟೋ ಇಟ್ಕೊಂಡ್ಬಿಟ್ರು ಅದು ನಿಜ ಆಗ್ಬಿಡುತ್ತಾ?
ಬ್ರ್ಯಾಂಡಿಯೋ ನೀಡಿ ಬ್ರ್ಯಾಂಡಿಯೋ.
ಅಂದ್ರೆ ಇವಾಗ ಪೊಲೀಸವರೆಲ್ಲ ಚೆಕ್ ಮಾಡಿದ್ರೆ ನಿಮ್ಮ ಹತ್ರ ಯಾವುದೇ ನಿಮ್ಮ ಹತ್ರ ಒಂದಿದೆ.
ಎಲ್ಲ ಚೆಕ್ ಮಾಡಿದ್ದಾರೆ. ನಮ್ಮ ಹತ್ರ ಇದ್ದಿದ್ರೆ ಇಷ್ಟೊತ್ತ ಜೈಲಲ್ಲಿ ಇರ್ತಿದ್ವಿ ತಾನೆ.
ಹ್ಮ್ ಓಕೆ, ನೀವು ಅದರಲ್ಲಿ ಆರೋಪಿಯಾಗಿ ನಾವಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಹಾ, ಆರೋಪ ಇದ್ದಿದ್ರೆ ನಿನ್ನೆ ನಾವು ಜೈಲ್ಗೆ ಹೋಗ್ತಿದ್ವಿ.
ಹ್ಮ್
ತಮಾಷೆ ಮಾಡಿದ್ರೆ ಜಾಡ್ಸ್ಬಿಡ್ತೀನಿ.
ಓಕೆ.
ಇನ್ನ ಮುತ್ತು ನಿಮ್ಗೆ ನಿನ್ನೆ ಕಿಪಿ ಅವ್ರು ಹೇಳ್ತಾ ಹೇಳ್ತಾ ಇದ್ರು, ಒಂದೇ ಮಾತಲ್ಲಿ ಹೇಳ್ಬಿಟ್ರು ಅವರು, ಮುತ್ತುದು ಲವ್ ಲವ್ ಫೇಕ್ ಅದು. ಇವಾಗ ನನಗೆ ಅರ್ಥ ಆಗ್ತಿದೆ, ಅವನು ಲೈಕ್ ಸಮಯ ಸಾಧಕ, ನನ್ನ ಜೊತೆ ನನ್ನ ಫಾಲೋವರ್ಸ್ ನನ್ನ ವ್ಯೂವರ್ಸ್ ನ ತಗೊಳಕೋಸ್ಕರ ನನ್ನ ಜೊತೆ ಲವ್ ತರ ನಾಟಕ ಮಾಡ್ದ, ಅದು ಫೇಕ್ ಲವ್ ಅನ್ನೋದನ್ನ ನೇರವಾಗಿ ಹೇಳಿದ್ರು.
ನಾನು ಫೇಕ್ ಲವ್ ಮಾಡೋ ಆಗಿದ್ರೆ ಟೂ ಇಯರ್ ಲವ್ ಮಾಡ್ತಿರ್ಲಿಲ್ಲ ಆಯ್ತಾ.
ಹ್ಮ್ ಓಕೆ.
ಮತ್ತೆ ನಾನು ಅವಳ ಹತ್ರ ಎಲ್ಲ ಮತ್ತೆ ಬ್ರೇಕಪ್ ಆಯ್ತು ನಮ್ದು, ಮತ್ತೆ ಪ್ಯಾಚಪ್ ಆದ್ವಿ ನಾವು.
ಹ್ಮ್ ಓಕೆ.
ಪ್ಯಾಚಪ್ ಆದ್ಮೇಲೆ ನಾನು ಅಷ್ಟೊಂದು ಪ್ರೀತಿ ಅವಳ ಜೊತೆ, ಅವಳ ಮೇಲೆ ಪ್ರೀತಿ ಇತ್ತು ನನಗೆ. ಆ ಪ್ರೀತಿ ಎಲ್ಲ ನಾನು ಸಹಿಸ್ಕೊಂಡು ಅವಳು ಕೂಡ ಕಾಟ ನಿಜವಾಗ್ಲೂ ಯಾರು ಇರಲ್ಲ ಅವಳ ಜೊತೆ, ಒಂದು ದಿನ ಇರಲ್ಲ.
ಹ್ಮ್ ಏನ್ ಏನ್
ಬೇಕಾದ್ರೆ ನೀವೇ
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ನೋಡಿ.
ಕಾಟ ಕೊಡ್ತಾರೆ ಅಂದ್ರೆ ಅಂತ ಏನ್ ಕಾಟ?
ಆ ತರ ಕಾಟ ಅಂದ್ರೆ ಇವಾಗ ಏನೋ, ಇವಾಗ ನಾನು ಫ್ರೆಂಡ್ ಜೊತೆ ಮಾತಾಡಂಗೆ ಇಲ್ಲ.
ಹ್ಮ್
ಇವಾಗ ಏನಾದ್ರು ಫ್ರೆಂಡ್ ಜೊತೆ ಮಾತಾಡಿದ್ರೆ ಓ ಗೇ ಅನ್ಕೋಬಿಡ್ತಾರೆ.
ಹ್ಮ್
ಇವಾಗ ನಾರ್ಮಲ್ ಫ್ರೆಂಡ್ ಜೊತೆ ಮಾತಾಡಿದ್ರೆ ಗೇ ಅಂತ ಅನ್ಕೋಬಿಡ್ತಾರ.
ಓಕೆ.
ಏನ್ ಆ ತರ ಅನ್ಕೋಬೇಕು ನಮ್ಮ ಬಗ್ಗೆ ಅಂತ ನಾನು ಕೇಳ್ತಿರೋದು. ನಾನು ಆ ತರ ಫೇಕ್ ಲವ್ ಮಾಡೋ ಅವ್ಳ ಜೊತೆ ನಾನು ಏನೇನೋ ಮಾಡ್ಬಿಡ್ತಿದ್ದೆ, ಬೇರೆ ಹುಡುಗ ಆಗಿದ್ರೆ ಏನೇನೋ ಮಾಡ್ತಿದ್ದೆ. ನಂಗೆ ಆ ತರ ಬುದ್ಧಿ ಇಲ್ಲ ಆಯ್ತಾ. ನಾನು ಆ ತರ ಫೇಕ್ ಲವ್ ಮಾಡೋ ಆಗಿರ್ಲಿಲ್ಲ.
ಹ್ಮ್ ಅಲ್ಲ,
ಬಂದ್ಬಿಟ್ಟು ಇವಾಗ ಕೃಷ್ಣ ಅಂತ ಇದ್ದಾನಲ್ಲ, ಇವನೇ ಬೇರೆ, ಇವನೇ ರೀಸನ್, ಮೇನ್ ರೀಸನ್ ಅಂದ್ರೆ ಇವನೇನೆ. ಇವ್ ನಮ್ಮನ್ನ ಕರ್ಸ್ಕೊಬಿಟ್ಟು ಬೆಂಗಳೂರಿಗೆ ಈ ತರ ಬನ್ನಿ ಪ್ರಮೋಷನ್ ಮಾಡು ಮತ್ತು ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾನೆ. ಅವ್ರ ಮನೆಗೆ ಹೋದ್ವಿ, ಯಾವ ಯಾವ ತರ ನೋಡ್ಕೋಬೇಕು ಸರಿ, ಫಸ್ಟ್ ಚೆನ್ನಾಗೇ ನೋಡ್ಕೊಂಡ ಬರ್ತಾ ಬರ್ತಾ ನಾವು ಇವಾಗ ನನ್ನ ಮುಂದೆನೆ ಬೇರೆ ತರ ಇರೋದು, ನನ್ನ ಹಿಂದೆನೆ ಬೇರೆ ತರ ಇರೋದು.
ಹ್ಮ್ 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 ಹ್ಮ್
ನಾನು ಇವಾಗ ಹೋಗ್ತಾ ಇದ್ದೀನಿ, ಅವ್ರ ಮನೆ ಮುಂದೆ ಹೋಗಿ ಕೇಳ್ಸ್ಕೊತಾ ಇದ್ದೀನಿ. ನಾನು ಫ್ರೆಂಡ್ ಮನೆಗೆ ಹೋಗಿದ್ದೆ, ನಾನು ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಹೋಗ್ತಾ ಇದ್ದೀನಿ, ಇವ್ರು ಬಾಗ್ಲಕೊಂಡು ನನ್ನ ಬಗ್ಗೆ ಕೆಟ್ಟದಾಗೆಲ್ಲ ಮಾತಾಡ್ತಿದ್ದಾರೆ.
ಹ್ಮ್ ಅವ್ರ ಮನೇಲಿ. ಹ್ಮ್
ಹಾ ಹೌದು, ಅವ್ನು ಹೇಳ್ಕೊಡ್ತಿದ್ದಾನೆ ಅವಳಿಗೆ, ಫುಲ್ ಬ್ರೈನ್ ವಾಶ್ ಮಾಡ್ತಿದ್ದಾರೆ.
ಅಲ್ಲ
ನಿಜವಾಗ್ಲೂ ನನಗೆ ಬಾಡಿನಲ್ಲಿ ಬ್ಲಡ್ಡೇ ನನಗೆ ಒಂಥರ ಆಗ್ಬಿಡ್ತು.
ಕಿಪ್ಪಿ ಹಂಗೆ ಅಂದ್ರೆ ಇವಾಗ ಬೇರೆ ಮಾತು ಬಂದ್ಬಿಟ್ಟು ಕೇಳ್ತಾಳೆ ಅವಳು, ಅವ್ರು ಅದು ಸುಳ್ಳೇ ಆಗಿರ್ಲಿ ನಿಜನೇ ಆಗಿರ್ಲಿ ಅದು ನಂಬೇ ಬಿಡ್ತಾಳೆ.
ಹ್ಮ್ ಹ್ಮ್ ಅಲ್ಲ, ಏನ್ ಅವರಿಂದ ಅದು ಉಪಯೋಗ ಏನು?
ನಮ್ಮನೇಲಿ ಎರಡೂವರೆ ತಿಂಗಳು
ಉಪಯೋಗ ಲೈಕ್ ಫಾಲೋವರ್ಸ್
ಓಕೆ.
ಇದ್ರು, ನಮ್ಮನೇಲಿ ಎರಡೂವರೆ ತಿಂಗಳು ಇದ್ದಿ ನನಗೆ ಮಾತಾಡ್ತಾ ಇಲ್ಲ. ಇವಾಗ ನನಗೆ ನನ್ನನ್ನೇ ಕಳ್ಳ ಅಂತ ಮಾಡ್ತಾರೆ. ಇನ್ನು ಇನ್ನು ಹದಿನೈದು ದಿವಸ ಆಯ್ತು ಅವ್ರ ಮನೆ ಹೋಗಿ, ಇನ್ನು ಏನು ಮಾತಾಡಕ್ ಆಗುತ್ತೆ? ಅವಳು ಇನ್ನೊಂದ್ ಸ್ವಲ್ಪ ದಿವಸ ಅವ್ರ ಮನೆಗೆ ಹೋದು ಅವಳ ಬಗ್ಗೆನೂ ಮಾತಾಡ್ತಾರೆ. ನಮ್ಮ ಮನೆಗೆ ಎರಡೂವರೆ ತಿಂಗಳಿಗೆ ನಮ್ಮ ಅಮ್ಮ ಮಗಳು ತರ ನೋಡ್ಕೊಂಡಿದ್ದಾರೆ.
ಹ್ಮ್ ಅಲ್ಲ, ಏನ್ ರೀಸನ್ ಇವಾಗ ಅವರು ಕಿಪ್ಪಿನ ಬ್ರೈನ್ ವಾಶ್ ಮಾಡಿ ನಿಮ್ಮಿಂದ ದೂರ ಮಾಡಕ್ಕೆ ರೀಸನ್ ಏನು?
ಫಾಲೋವರ್ಸ್ ಮಾಡ್ಕೊಳ್ಳೋದಕ್ಕೆ ನನ್ನ ದೂರ
ಅಷ್ಟೇ.
ಫಾಲೋವರ್ಸ್ ಲೈಕ್ಸ್ ಫೇಮ್
ಹ್ಮ್
ಮಾಡಿ, ನಮ್ಮನ್ನ ದೂರ ಮಾಡಿ ಫಾಲೋವರ್ಸ್
ಬರುತ್ತೆ ಅವ್ರಿಗೊಂದು.
ಓಕೆ.
ಮಾಡ್ಕೊಳ್ಬೇಕು.
ಅಲ್ಲ, ನೀವು ಜೊತೆಲಿದ್ರೆ ಏನು ಅಂತ ಈಗ ನೀವು ಫ್ರೆಂಡು, ನೀವು ಲವರು, ಓ ನೀವು ಬಿಡಲ್ಲ ಅವ್ರಿಗೆ.
ನಾವು ಮಾಡಕ್ ಬಿಡಲ್ಲ, ವಿಡಿಯೋಸ್ ಮಾಡಕ್ ಬಿಡಲ್ಲ.
ಹಾ ಅದೇ ಪರ್ಮಿಷನ್ ಕೇಳ್ಕೊಂಡೆ ನಾನು ಅವ್ರ ಜೊತೆ ಮಾಡ್ಬೇಕು ಅಂತ ಕೇಳ್ಬಿಟ್ಟು.
ನಾವ್ ಯಾಕೆಂದ್ರೆ ಪರ್ಮಿಷನ್ ಕೇಳ್ಬೇಕು, ಈ ಹುಡುಗನ ಜೊತೆ ಪರ್ಮಿಷನ್ ಕೇಳ್ಬೇಕಲ್ಲ, ಹುಡುಗ ಅದೊಂದು ಕೇಳ್ಬೇಕಲ್ವಾ,
ಹೌದೌದು.
ಹಾ
ಅದಕ್ಕೆ ಪರ್ಮಿಷನ್ ಕೇಳಿದ್ರೆ ಆಮೇಲೆ ಎಲ್ಲಿ ಬಿಡಲ್ಲ ಅಂದ್ಬಿಟ್ಟು.
ಇವಾಗ ಸಿಂಗಲ್ ಆಗಿದ್ದಾರೆ, ಹೇಗಿದ್ರು ಬಳಸ್ಕೊಬೇಡ ಅಂತ ಅವ್ರು ಪ್ಲಾನಿಂಗ್ ಇವಾಗ ಪ್ರೀ ಪ್ಲಾನ್ ಮಾಡಿ
ಓಕೆ,
ಮಾರಮ್ಮನ್ ಡಿಸ್ಕು.
ಕಂಪ್ಲೇಂಟ್ ಯಾರು ಕೊಟ್ಟಿದ್ದು ಪೊಲೀಸ್ ಸ್ಟೇಷನ್ಗೆ?
ಹಾ ಕೃಷ್ಣ ಕೃಷ್ಣ ಮಾಡ್ಸಿರೋದು ಕರ್ಕೋಗಿಲ್ಲ ಲಾಸ್ಟ್ ಟೈಮ್.
ಅಲ್ಲಿ ಅಲ್ಲಿ ಹೋಗೋ ಲೆವೆಲ್ಗೆ ಕಂಪ್ಲೇಂಟ್ ಕೃಷ್ಣ ಕಿಪ್ಪಿ ಕೀರ್ತಿ ಜೊತೆ ಹೊಸ ಫ್ರೆಂಡು.
ಹಾ ಇವನ್ಗೆ ಲಾಸ್ಟ್ ಟೈಮ್ ಇದಕ್ಕಿಂತ ಮಸ್ತಲ್ಲಿ ಜಗಳ ಆಗಿದೆ.
ಹ್ಮ್
ಫುಲ್ ಕಾಂಟ್ರವರ್ಸ್ ಆಗಿತ್ತು ಲಾಸ್ಟ್ ಟೈಮ್ ಇದಕ್ಕೆ ದೊಡ್ಡದು
ಇದಕ್ಕೂ ಎಷ್ಟು ಚಾನಲ್ ಅವ್ರು ಕಸಿ ಎಲ್ಲ ಜಗಳ ಇದೆ. ಆಗ ಯಾವ್ದೇ ತರ ಕಂಪ್ಲೇಂಟ್ ಆಗಿರ್ಲಿಲ್ಲ.
ಓಕೆ.
ಇದಕ್ಕೂ ಹೆಚ್ಚಾಗಿ ಮಾತಾಡ್ಕೊಂಡು ಇದಕ್ಕೂ ಕೆಟ್ಟದಾಗಿ ಮಾತಾಡ್ಕೊಂಡು ಇಬ್ರು ಮಾತಾಡಿದ್ದಾರೆ. ಅವಳು ಮಾತಾಡಿದ್ರೆ ನಂದು ಶಾಟನ್ನು ಕಿತ್ಕೊಳ್ಳೋಕೆ ಏನು ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ಪದ ಎಲ್ಲ ಯೂಸ್ ಮಾಡಿದ್ದಾರೆ ಇಬ್ರು ಕೂಡ. ಆ ಟೈಮಲ್ಲೂ ಕೂಡ ಏನು ಕಂಪ್ಲೇಂಟ್ ಆಗಿರಲಿಲ್ಲ. ಈ ಟೈಮಲ್ಲಿ ಇವನು ಮಧ್ಯದಲ್ಲಿ ಸಿಕ್ಕೊಂಡು ಫಾಲೋವರ್ಸ್ ಮಾಡ್ಕೊಳ್ಳೋಣ, ಕಂಪ್ಲೇಂಟ್ ಕೊಟ್ಟರೆ ಇನ್ನೂ ದೊಡ್ಡದಾಗುತ್ತೆ ಮಟ್ಟದಲ್ಲಿ. ಅಂಡ್ ಆ ಸ್ಟೇಷನ್ ಅಲ್ಲೂ ಕೂಡ ಜಗಳ ಮಾಡ್ಬೇಕು ಅಂತ ಸುಮ್ಮನೆ ಅದೇ ಹುಡುಗಿನ ಬೇರೆ ಕರ್ಕೊಂಡ್ ಬಂದಿದ್ದಾನೆ.
ಹ್ಮ್
ಆ ಹುಡುಗಿ ಕೈಲಿ ಜಗಳ ಮಾಡಿಸಿ ಇನ್ನು ಜಗಳ ಮಾಡಿಸಿ ಮತ್ತೆ ದೊಡ್ಡದು ಮಾಡೋಣ ಅಂತ ಆ ಪ್ಲಾನ್.
ಓಕೆ.
ಅವನ್ ನೋಡಿದ್ರೆ ಇವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಇವನ್ ನೋಡಿದ್ರೆ ಅವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ.
ಅಂದ್ರೆ ಈಗ ಒಂದ್ ಟೈಮಲ್ಲಿ ನೀವೆಲ್ಲ ಒಟ್ಟಿಗೆ ರೀಲ್ಸ್ ಮಾಡ್ತಾ ಇದ್ದವರು, ಪ್ರಮೋಷನ್ ಇನ್ನೊಂದು ಮತ್ತೊಂದು, ಅಂದ್ರೆ ಸುಮಾರು ವಿಡಿಯೋದಲ್ಲಿ ನೋಡಿರ್ತೀವಿ.
ಇಲ್ಲ ಇಲ್ಲ ಅವರು ನನ್ಗೆ ಹ್ಮ್ ಅಂಡ್ ಇನ್ನೊಂದು, ಹಾ ಅವಳು ನನಗೆ ಹೇಳಿದ್ರೆ ಪ್ರಮೋಷನ್ ನನಗೆ ಕೊಡ್ತಾ ಇದೆ ಅಂತ. ನಾನು ಅವಳು ಪ್ರಮೋಷನ್ ಕೊಡ್ತಾ ಇದ್ದಿದ್ದು ಹೊರತು ಅವಳು ನನಗೆ ಕೊಡ್ತಾ ಇರಲಿಲ್ಲ.
ಅಲ್ಲ,
ಪ್ರಮೋಷನ್ಸ್ ಎಲ್ಲ ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಎಷ್ಟೊಂದು ಪ್ರಮೋಟ್ ಅಲ್ಲಿ ಎಷ್ಟೊಂದು ಜನ ಪರಿಚಯ ಇದ್ದಾರೆ. ನನಗೆ ಪ್ರಮೋಷನ್ ಬರ್ತಿತ್ತು. ನಮ್ಮ ಮನೇಲಿ ಇದ್ದಾಗ ನಾನು ಪ್ರಮೋಷನ್ ಏನ್ ದುಡ್ಡಿತ್ತು ಅವಳು ಕೊಟ್ಬಿಟ್ಟು ನನ್ನ ದುಡ್ಡು ನನಗೆ ಕೊಡ್ತಾ ಇದ್ದೀನಿ.
ಓಕೆ
ಅಂಡ್ ಅವಳು ನನಗೆ ಪ್ರಮೋಷನ್ ಕೊಡ್ತಿಲ್ಲ. ನನ್ನ ಜೊತೆ ಇದ್ದಾಗ ನನಗೆ ನನ್ನ ಕಡೆಯಿಂದ ಅವಳು ಪ್ರಮೋಷನ್ ಸಿಕ್ತಿತ್ತು ಹೊರತು ಅವಳ ಕಡೆಯಿಂದ ನನಗೆ ಸಿಗ್ತಿರಲಿಲ್ಲ.
ಓಕೆ.
ಆ
ಆಯ್ತು ಬಿಡು.
ದರ್ಶನ್ ಪ್ರಮೋಷನ್ ಕೊಡಿಸ್ತಾ ಇದ್ದ, ಅರ್ಧ ದುಡ್ಡನ್ನ ಅವನೇ ಹೊಡಿತಾ ಇದ್ದ ಅನ್ನೋ ತರ ಯಾರು kipi keerthi ಮತ್ತೆ ಕ್ರಶ್ ಕೃಷ್ಣ ಅವರು ಕೂಡ ಹೇಳಿದ್ರು, ಆರೋಪ ಮಾಡಿದ್ರು.
ಹ್ಮ್ ಹಾ ಹಾ ಇವಾಗ ಇವಾಗ ನಂದು ಒನ್ ಲ್ಯಾಕ್ ಫಾಲೋವರ್ಸ್, ನಿಮ್ದು ಒನ್ ಲ್ಯಾಕ್ ಫಾಲೋವರ್ಸ್. ಇವಾಗ ಇಬ್ರು ಫಿಫ್ಟಿ ಫಿಫ್ಟಿ ತಗೊಳ್ಬೇಕಾ, ಇಲ್ಲಾಂದ್ರೆ ನಿಮ್ಗೆ ಪೂರ್ತಿ ಕೊಟ್ಬಿಡ? ಇಬ್ರು ಸೇರ್ ಮಾಡಿದೀವಿ ಆ ಕೆಲಸ.
ಅಲ್ಲ, ಅವ್ರು ಹೇಳಿದ್ದು ಪರ್ಟಿಕ್ಯುಲರ್ ಕಿಪಿ ಮಾತ್ರ ಮಾಡ್ತಾ ಇರೋದು, ಇದು ಕೂಡ ದುಡ್ಡು ನೀವು ಅರ್ಧ ತಗೊಳ್ತಾ ಇದ್ರಂತೆ.
ಇಲ್ಲ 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 ಹಾ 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 ಇಬ್ರು ಸೇರಿ ಮಾಡಿರೋದ್ರಲ್ಲಿ ಮಾತ್ರ, ಇಬ್ರು ಸೇರಿ ಮಾಡೋದು, ಇಬ್ರು ಸೇರಿ ಮಾಡಿರೋ ವಿಡಿಯೋದಲ್ಲಿ ಇಬ್ರು ಫಿಫ್ಟಿ ಫಿಫ್ಟಿ.
ಹ್ಮ್ ಹ್ಮ್
ಅವಳು ಯಾವ್ದು ಸಿಂಗಲ್ ವಿಡಿಯೋ ಪ್ರಮೋಟ್ ಮಾಡಿಲ್ಲ.
ನೀವು ಅವರಿಗೆ ದುಡ್ಡಿನ ವಿಚಾರದಲ್ಲಿ ಏನು ಮೋಸ ಮಾಡಿಲ್ಲ.
ದುಡ್ಡಿನ ವಿಚಾರ ನಾನು ಇನ್ನು ನಮ್ಮ ಮನೇಲಿ ಇದ್ದಾಗ ನಾನೇ ತಿನ್ಸ್ಬಿಟ್ಟಿದ್ದೀನಿ ಹೊರತು ನನ್ನ ದುಡ್ಡಲ್ಲಿ ಅವಳ ದುಡ್ಡು ನಾನು ಇದುವರೆಗೂ ತಿಂದಿಲ್ಲ.
ಇನ್ನ ಮುತ್ತು ನಿನ್ನೆ ಕಿಪಿ ಅವ್ರು ಹೇಳ್ತಾ ಇದ್ರು ಅರೌಂಡ್ ನಾನು ಮುತ್ತುಗೆ ಅಷ್ಟು ದುಡ್ಡು ಕೊಟ್ಟಿದ್ದೀನಿ ಇಷ್ಟು ದುಡ್ಡು ಕೊಡಿ ಅಂತ. ಟೋಟಲ್ ಏನೋ ಅವ್ರು ಹೇಳಿದ ಪ್ರಕಾರ ಒಂದು ಟ್ವೆಂಟಿ ತೌಸಂಡ್ ಫಿಫ್ಟೀನ್ ತೌಸಂಡ್ ಕೊಟ್ಟಿದ್ದೀನಿ, ಅದನ್ನು ವಾಪಸ್ ಬಂದಿಲ್ಲ ಅನ್ನೋ ತರ ಮಾತಾಡಿದ್ರು.
ನೋಡಿ
ಏನದು ವಾಪಸ್ ದುಡ್ಡು ಇಸ್ಕೊಂಡಿದ್ದು ನಿಜಾನ?
ಸರ್. ಅದು ಇವಾಗ ಲವ್ ಹೌದು ನಿಜಾನೇ, ಬಟ್ ಕೊಟ್ಟಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ ಇಲ್ಲ ಅಂತ ನಾನು ಬಲವಂತ ಅವ್ರ ಹತ್ರ ಇಸ್ಕೊಂಡಿಲ್ಲ. ನಾನು ಹೆಲ್ಪ್ ಕೇಳಿದೀನಿ, ಅವ್ರು ಕೊಟ್ಟಿದ್ದಾರೆ ಅಷ್ಟೇ.
ಹ್ಮ್
ಇವಾಗ ಲವರ್ಸ್ ಎಲ್ಲ ಬಂದ್ಬಿಟ್ಟು ದುಡ್ಡು ಇಸ್ಕೋತಾರೆ, ಕೊಡೋದು ಎಲ್ಲ ಇದ್ದೇ ಇರುತ್ತೆ. ಬೇಕಾ ಕೊಡ್ಸೋದು, ತಿಂಡಿ ತಿನ್ಸೋದು, ಅದು ಇದು ತಿನ್ಸೋದು ಅದೆಲ್ಲ ಕಾಮನ್ ಆಗಿರುತ್ತೆ.
ಹೌದೌದು. ಹ್ಮ್ ಹ್ಮ್
ಇವಾಗ ಅವ್ರು ರಿಯಾಲಿಟಿ ಲವ್ ಮಾಡೋಗಿದೆ ಅದನ್ನೆಲ್ಲ ಏಕೆ ಎತ್ತ ಎತ್ತು ಮಾತಾಡ್ತಾರೆ?
ಓಕೆ
ಅದೆಲ್ಲ ಲವರ್ಸ್ ಎಲ್ಲ ಕಾಮನ್ ಅಲ್ವಾ?
ಸಾವಿರ ಐನೂರು ಕೊಟ್ಟಿರೋದನ್ನೆಲ್ಲ ಇನ್ಕ್ಲೂಡ್ ಮಾಡಿ ಹೇಳಿರೋದು.
ಹಾ ಅದೆಲ್ಲ ಎತ್ತಿ ಎತ್ತಿ ಆಡ್ತಿದ್ದಾರೆ.
ಓಕೆ.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ಎಲ್ಲಿಂದ ತರಲಿ ದುಡ್ಡು?
ಅಂದ್ರೆ ತಗೊಂಡಿರೋದು ನಿಜ,
ತ- ಕೊಡ್ತೀನಿ ಅಂತಾನೂ ಹೇಳಿದ್ದಾನೆ
ಹಾ, ತಗೊಂಡಿರೋದು ನಿಜನೇ,
ಕೊಡ್-
ನಿನ್ನೆ,
ನಾನು ಕೊಟ್ಟಿದ್ದೀನಿ ಅಂತಾನು ಹೇಳಿದ್ದೀನಿ.
ಕೊಡ್ತೀನಿ ಅಂತ ಹೇಳಿದ್ರ.
ಸ್ಟೇಷನ್ ಅಲ್ಲಿ ಅದನ್ನೇ ಹೇಳಿರೋದು ನಾನು ಇವಾಗ.
ಕೊಡ್ತೀನಿ ಅಂತಾನೂ ಸ್ಟೇಷನ್ ಅಲ್ಲಿ ಹೇಳ್ಬಿಟ್ಟಿದ್ದಾನೆ.
ಓಕೆ, ಇವಾಗ ಫೈನಲಿ ಏನಂತಂದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ನಿನ್ನೆ ಏನಾಯ್ತು ವಿಚಾರ?
ಹ್ಮ್.
ಪೊಲೀಸ್ ಅವ್ರು ಏನ್ ನಿಮಗೆ ಸಂಧಾನ ಮಾಡಿದ್ರ, ಕಾಂಪ್ರಮೈಸ್ ಮಾಡಿದ್ರ ಅಥವಾ ಏನ್ ಮಾಡಿದ್ರು?
ಆ, ಕ- ಅಲ್ಲಿ ನಮ್ದು ಏನು ಇದಿಲ್ಲ, ಕೆಟ್ಟದಾಗಿ ಮಾತಾಡಿರೋದು ಒಂದೇ, ಕೆಟ್ಟದಾಗಿ ಬೈದಿದ್ದಾನೆ.
ಹ್ಮ್
ಅವಳು ಫಸ್ಟ್ ಬೈದಿದ್ದಾಳೆ, ಇಬ್ರು ಅದಕ್ಕೆ ಇಬ್ರು ಮಾತಾಡಿದೀರಾ ಅಂದ್ಬಿಟ್ಟು ಸಂಧಾನ ಮಾಡಿ ಅಂಡ್ ಇಬ್ರು ಅಂಡ್ ಮ್ಯೂಟ್ ಪಿಕ್ಸ್ ಇದೆ, ಅದು ಕೆಟ್ಟದ ಫೋಟೋ ಇದೆ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿರೋದು. ಇವನ ಹತ್ರ ಆ ತರ ಯಾವ್ದು ಇರಲಿಲ್ಲ, ಅದಕ್ಕೆ ಕೂಡ ಮಾತಾಡಿ ಅಂಡ್ ಕಂಪ್ಲೇಂಟ್ ಇನ್ನು ಇವ್ನ ಸುದ್ದಿ ಅವ್ರು ಬರಂಗಿಲ್ಲ, ಅವ್ನ ಸುದ್ದಿ ಇವ್ರು ಬರಂಗಿಲ್ಲ, ನಾವು ಯಾವ ತರ ಮಾತಾಡಲ್ಲ, ಇನ್ನು ಏನೇ ಬಂದ್ರು ಕೂಡ ಕಾನೂನು ಅಂತ ಏನಾಗುತ್ತೋ ಅದನ್ನ ತಗೊಳ್ರಿ ಅಂತ ಹ್ಮ್ ಬಂದಿ.
ಹ್ಮ್ ಅಂತ ಹೇಳಿ ನೀವು ಅದಕ್ಕೆ ಒಪ್ಪಿಗೆ ಮಾಡಿ ಬಂದಿದ್ದೀರಾ.
ಓಕೆ, ಬಾಯ್ ಗೆಳೆಯರೆ, ಮತ್ತೆ ಸಿಗೋಣ.